ಅಕ್ಕಿ ಉಪ್ಪಿಟ್ಟು,
ಅಕ್ಕಿ ಉಪ್ಪಿಟ್ಟು ರವಾದು ಬೇಡ ಅಂದರೆ ಅಕ್ಕಿದು ಮಾಡಿರಿ.
ಎಣ್ಣೆ,
ಎಣ್ಣೆ,
ಸಾಸಿವೆ,
ಸಾಸಿವೆ, ಜೀರಿಗೆ,
ಉದ್ದಿನಬೇಳೆ,
ಉದ್ದಿನಬೇಳೆ,
ಕಡಲೆಬೇಳೆ,
ಕಡಲೆಬೇಳೆ
ಜೀರಿಗೆ,
ಸ್ವಲ್ಪ ಕೆಂಪಗಾಗಲು ಬಿಡಿ.
ಈರುಳ್ಳಿ,
ಈರುಳ್ಳಿ,
ಹಸಿಮೆಣಸಿನ್ಕಾಯಿ, ಟೊಮೊಟೊ,
ಹಸಿಮೆಣಸಿನ್ಕಾಯಿ, ಟೊಮೊಟೊ ಚೆನ್ನಾಗಿ ಬಾಡಿಸಬೇಕು. ಎಣ್ಣೆಯಲ್ಲೇ ಚೆನ್ನಾಗಿ ಬಾಡಿಸಿ.
ಅಳ್ಳುಪ್ಪು,
ಅಳ್ಳುಪ್ಪು ರುಚಿಗೆ ತಕ್ಕಷ್ಟು,
ಉಪ್ಪು, ಕರಿಬೇವು,
ಕರಿಬೇವು, ಕೊತ್ತಂಬರಿ ಸೊಪ್ಪು,
ಕೊತ್ತಂಬರಿ ಸೊಪ್ಪು, ಶೇಂಗಾ. ನಾನು ಮರ್ತ್ಬಿಟ್ಟಿದ್ದೀನಿ, ಶೇಂಗಾನ ಹಾಕೊಳ್ರಿ.
ಶೇಂಗಾ ಮರ್ತ್ಬಿಟ್ಟೀನಿ, ಶೇಂಗಾ ಹಾಕ್ಕೊಳ್ರಿ, ಸ್ಟಾರ್ಟಿಂಗೇ ಹಾಕ್ಕೊಳ್ರಿ, ನಾನು ಮರ್ತು ಬಿಟ್ಟೀನಿ.
ನೀರು ಹಾಕಬೇಕು.
ನೀರು ಬೇ ಬೆಂದ ಬೆಂದ ನಂತರ ನೀರು ಹಾಕ್ಕೊಳ್ರಿ.
ಅನ್ನ ಮಾಡೋಕೆ ಎಷ್ಟು ಹಾಕ್ತಾರಲ್ಲ ಅಷ್ಟೇ ಅಳತೆ ಸಾಕು.
ಸೇಮ್ ಪಲಾವ್ಗೆ ಹಾಕ್ಕೊತಾರಲ್ಲ ಆ ರೀತಿ ಹಾಕ್ಕೊಂಡ್ರೆ ಸಾಕು.
ಒಂದು ಗ್ಲಾಸಿಗೆ ಒಂದು ಅರ್ಧ ಸಾಕು. ಈ ಗ್ಲಾಸ್ಲೆ ಅಕ್ಕಿ ತೊಗೊಂಡ್ರೆ ಈ ಗ್ಲಾಸ್ಲೆ ಒಂದು ಅರ್ಧ ಸಾಕು. ಸೇಮ್ ಪಲಾವ್ ಹಾಕ್ತಾರಲ್ಲ ಅಷ್ಟೇ ಅಳತೆ.
ಒಂದು ಗ್ಲಾಸ್ ಅಳತೆಗೆ ಒಂದರ್ಧ ನೀರು ಸಾಕು. ನೀರು ಕುದಿಯುವಾಗ ಅಕ್ಕಿ ಹಾಕಬೇಕು.
ನೀರು ಕುದಿಯುವಾಗ ಅಕ್ಕಿ ಹಾಕಬೇಕು.
ಸೇಮ್ ಪಲಾವ್ಗೆ ಹಾಕ್ತಾರಲ್ಲ ಅದೇ ರೀತಿನೇ ಚೆನ್ನಾಗಿ ತಿರುಗಿಸಿದ್ರೆ ಉಪ್ಪಿಟ್ಟು ರೆಡಿ. ನಂತರ ಶೇಂಗಾ ಚಟ್ನಿ. ಜಾರು ಮಿಕ್ಸಿ ಜಾರಲ್ಲಿ ಸಣ್ಣ ಜಾರೊಳಗೆ ಶೇಂಗಾ,
ಶೇಂಗಾ ಚಟ್ನಿ, ಶೇಂಗಾ, ಕೊಬ್ಬರಿ,
ಹುರಿದ ಶೇಂಗಾ, ಕೊಬ್ಬರಿ, ಒಣ ಕೊಬ್ಬರಿ, ನಂತರ ಅಳ್ಳುಪ್ಪು, ಹಸಿಮೆಣಸಿನ್ಕಾಯಿ,
ಉಪ್ಪು, ಅಳ್ಳುಪ್ಪು, ಹಸಿಮೆಣಸಿನ್ಕಾಯಿ, ಕರಿಬೇವು,
ಕೊತ್ತಂಬರಿ, ಕರಿಬೇವು
ಕೊತ್ತಂಬರಿ ಸೊಪ್ಪು,
ಮಿಕ್ಸಿಯಲ್ಲಿ ನುಣ್ಣಗೆ ರುಬ್ಬಿಕೊಳ್ಳಿ, ಸ್ವಲ್ಪ ನೀರು. ನಂತರ ಒಗ್ಗರಣೆ ಚಟ್ನಿ, ಶೇಂಗಾ ಶೇಂಗಾ ಎಣ್ಣೆನೇ ನಾವು ಯೂಸ್ ಮಾಡೋದು.
ಎಣ್ಣೆ,
ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಕರಿಬೇವು.
ಒಣಮೆಣಸಿನ್ಕಾಯಿ.
ಒಡ್ ಒಗ್
ಅಕ್ಕಿ ಉಪ್ಪಿಟ್ಟು ರೆಡಿ. ರವಾ ಉಪ್ಪಿಟ್ಟು ಬೇಡ, ನಾವು ರವಾ ಉಪ್ಪಿಟ್ಟು ತಿನ್ನಲ್ಲ, ನಮಗೆ ಹಿಡಿಸಲ್ಲ ಅಂದರೆ ಅಕ್ಕಿಯಿಂದ ಮಾಡ್ಕೊಳ್ಳಿ.
ಉಪ್ಪಿಟ್ಟು ರೆಡಿ ಆಗಿದೆ ಈ ಕಡೆ.
ಪ್ರೊಸೆಸ್ ಎಲ್ಲ ಸೇಮೇ, ಆದರೆ ಅಕ್ಕಿ ಬಳಸಬೇಕು, ರವಾ ಬದಲು ಅಷ್ಟೇ.
ಉಪ್ಪಿಟ್ಟು ರವಾದು ಕಾಂಕ್ರೀಟ್ ಆಗುತ್ತೆ, ಸೆಟ್ ಆಗಿಬಿಡುತ್ತೆ, ನಮ್ಗೆ ಇಷ್ಟ ಆಗಲ್ಲ ಅಂದರೆ ಅಕ್ಕಿದು ನುಚ್ಚಿಂದು ಮಾಡಿಕೊಳ್ಳಿ, ತುಂಬ ಟೇಸ್ಟ್.
ರವಾ ಹುರಿಬೇಕು, ಇದು ಹುರಿಯೋದು ಇನ್ನೂ ನೈಸ್ ಆಗೋದು
ಶೇಂಗಾ ಚಟ್ನಿ ಗಟ್ಟಿ ಬೇಕಂದರೆ ಗಟ್ಟಿ ಹಾಕ್ಕೋಬೋದು.
ಶೇಂಗಾ ಚಟ್ನಿ ಹಾಕೊಳ್ಳಿ. ಗಟ್ಟಿ ಚಟ್ನಿ, ಹ್ಞೂ ಗಟ್ಟಿ ಚಟ್ನಿ ಬೇಡ, ನೀರು ನೀರು ಹಾಕಿ ಚಟ್ನಿ ಮಾಡಿ, ನೀರು ಚಟ್ನಿ ಮಾಡಿ ಹೆಂಗಾದರೂ ಹಾಕ್ಕೊಳ್ಳಿ.
ನಿಮಗೆ ಗಟ್ಟಿ ಚಟ್ನಿ ಬೇಕಾಗಿಲ್ಲ ಅಂದರೆ ಸ್ವಲ್ಪ ನೀರು ಹಾಕಿ ಹಾಕ್ಕೋಬೋದು. ಸೇಮ್ ಸಾರು ಥರ ಅಥವಾ ಮೊಸರು ಬಜ್ಜಿ ಯಾವ್ದಾರ ರೀತಿ ಇರಲಿ, ನಿಮಗೆ ಇಷ್ಟ ಆಗಿದ್ದು ಹಾಕ್ಕೊಳ್ರಿ.
ನೀರು ಚಟ್ನಿ ಹಾಕ್ಕೊಳ್ಳಿ ಅಥವಾ ಗಟ್ಟಿ ಚಟ್ನಿ ಹಾಕೊಳ್ಳಿ.
ಮೊಸರು ಬಜ್ಜಿ ಬೇಕಂದ್ರೆ ಹಾಕ್ಕೋಬೋದು.
ಅಕ್ಕಿಯಿಂದ ಮಾಡೋ ಉಪ್ಪಿಟ್ಟು ರೆಡಿ. ರವಾದೆಲ್ಲ ಇಷ್ಟ ಆಗಲ್ಲ ನಿಮಗೆ ಅಂತಂದರೆ ಅದು ಗಟ್ಟಿ ಆಗ್ಬಿಡ್ತೈತಿ, ತಣ್ಣಗಾದರೆ ಚೆನ್ನಾಗಿರಲ್ಲ ರವಾದು.
ನಾನು ಶೇಂಗಾ ಚಟ್ನಿನೇ ಸ್ವಲ್ಪ ನೀರು ಥರ ಹಾಕ್ಕೊಂಡಿನಿ, ತುಂಬ ಟೇಸ್ಟಿಯಾಗಿ ಬರುತ್ತೆ.
ಇದಾದರೆ ತಿನ್ಬೋದು, ಏನು ತೊಂದರೆ ಇಲ್ಲ.
ಒಮ್ಮೆ ಟ್ರೈ ಮಾಡಿ.